ನಮಸ್ಕಾರ ಸ್ನೇಹಿತರೆ, ಈ ದಿನ ನಾವು ಅತ್ಯಂತ ಪ್ರಬಲ ಆಧ್ಯಾತ್ಮಿಕ ಮಾರ್ಗವಾಗಿರುವ ಧ್ಯಾನದ ಬಗ್ಗೆ ತಿಳಿದುಕೊಳ್ಳೋಣ. ಸಾವಿರಾರು ದೇವಾಲಯಗಳನ್ನು ಸುತ್ತಿ ಅನೇಕ ತೀರ್ಥ ಕ್ಷೇತ್ರಗಳಲ್ಲಿ, ನದಿಗಳಲ್ಲಿ ಮಿಂದು ಅನೇಕ ವ್ರತಗಳನ್ನು ಆಚರಣೆ ಮಾಡಿದಾಗಲೂ ಸಿಗದೇ ಇರತಕ್ಕಂತಹ ಅದ್ಭುತ ಫಲವನ್ನು ನಾವು ಧ್ಯಾನ ಮಾಡುವುದರ ಮೂಲಕ ಪಡೆಯಬಹುದು. ಹಾಗಾಗಿ ಆಧ್ಯಾತ್ಮಿಕ ವಲಯದಲ್ಲಿ ಧ್ಯಾನಕ್ಕೆ ಅತ್ಯಂತ ಅಗ್ರವಾದ ಸ್ಥಾನವಿದೆ. ಇಂತಹ ಧ್ಯಾನವನ್ನು ನಾವು ಹೇಗೆ ಮಾಡಬೇಕು ಮತ್ತು ಧ್ಯಾನವು ಅತ್ಯುತ್ತಮವಾಗಿ ನಮಗೆ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡಬೇಕಾದ್ರೆ ನಾವು ಅನುಸರಣೆ ಮಾಡಬೇಕಾಗಿರ್ತಕ್ಕಂತಹ ವಿಧಾನ ಯಾವುದು ಮತ್ತು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕಾದಂತಹ ಅಂಶಗಳು ಯಾವುದು ಮತ್ತು ಧ್ಯಾನವನ್ನು ಮಾಡೋದ್ರಿಂದ ನಮ್ಮಲ್ಲಿ ಹೇಗೆ ಪರಿವರ್ತನೆಗಳು ಉಂಟಾಗುತ್ತೆ ಮತ್ತು ಏನೆಲ್ಲ ನಮ್ಮ ಜೀವನದಲ್ಲಿ ಅದ್ಭುತಗಳು ನಡೆಯುತ್ತೆ ಅನ್ನೋದರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಗಮನಿಸೋಣ. ಮೊದಲನೇದಾಗಿ, ನಮಗೆ ಧ್ಯಾನವು ಅತ್ಯಂತ ಎಫೆಕ್ಟಿವ್ ಆಗಿ ವರ್ಕ್ ಆಗಬೇಕು ಅಂದರೆ, ಅತ್ಯಂತ ಪ್ರಭಾವಶಾಲಿಯಾಗಿ ನಮಗೆ ಅದು ಫಲವನ್ನು ಕೊಡಬೇಕಾದ್ರೆ ನಾವು ಯಾವ ಅಂಶಗಳನ್ನು ಅನುಸರಣೆ ಮಾಡಬೇಕು ಅಂತಕ್ಕಂಥದ್ದು ಅತ್ಯಂತ ಮುಖ್ಯವಾಗುತ್ತೆ. ಅಂತಹ ಅಂಶಗಳು ಯಾವುವು ಅಂದರೆ, ಅದರಲ್ಲಿ ಪ್ರಮುಖವಾದದ್ದು ಮೊದಲನೆಯದು ವೈರಾಗ್ಯ. ವೈರಾಗ್ಯ ಅಂದರೆ ನಮಗೆ ಜೀವನವು ಅಶಾಶ್ವತವಾದದ್ದು, ಅಸ್ಥಿರವಾದದ್ದು ಮತ್ತು ಸ್ಥಿರವಾಗಿ ಇರದೇ ಇರತಕ್ಕಂಥದ್ದು ಅನ್ನುವಂಥ ಅರಿವು ಬರಬೇಕು. ಸರಳವಾಗಿ ಹೇಳೋದಾದರೆ, ನಾವು ನಮ್ಮಲ್ಲಿ ಇರ್ತಕ್ಕಂತಹ ಸೌಂದರ್ಯ ಆಗಿರ್ಬೋದು, ಈ ದೇಹ ಆಗಿರ್ಬೋದು, ಈ ಜೀವನ ಆಗಿರ್ಬೋದು, ಇದು ಯಾವುದೂ ಶಾಶ್ವತ ಅಲ್ಲ. ಒಂದು ದಿನ ನಾವು ಸತ್ತು ಮಣ್ಣಲ್ಲಿ ಮಣ್ಣಾಗಿ ಕೊಳೆತು ನಮ್ಮ ಜೀವನ ವ್ಯರ್ಥವಾಗಿ ಕೊನೆಯಾಗುತ್ತೆ. ಮನುಷ್ಯನ ಜೀವನದ ಉದ್ದೇಶ ಇಷ್ಟೇ ಅಲ್ಲ, ಇದಕ್ಕಿಂತ ಉನ್ನತವಾದದ್ದು. ಈ ವ್ಯರ್ಥವಾಗಿ ಜೀವನವನ್ನು ಕಳೆಯೋದಕ್ಕಿಂತ ಉದಾತ್ತವಾದ ಸಾಧನೆಯನ್ನು ಮಾಡೋಣ ಅಂತಕ್ಕಂಥ ಮನಸ್ಥಿತಿ ನಮ್ಮಲ್ಲಿ ಬಂದಿದ್ದರೆ ಅದನ್ನು ಮೊದಲನೇ ಹಂತದ ವೈರಾಗ್ಯ ಅಂತ ನಾವು ಕರಿಬೋದು. ಇಂತಹ ವೈರಾಗ್ಯ ಇದ್ದರೆ ನಾವು ಆಧ್ಯಾತ್ಮಿಕ ಮಾರ್ಗದಲ್ಲಿ ಮುನ್ನಡೆಯೋದಕ್ಕೆ ಅದು ನಮಗೆ ಒಂದು ಸ್ಫೂರ್ತಿ ಅಂತ ಹೇಳ್ಬೋದು. ಮತ್ತು ಎರಡನೆಯ ಮುಖ್ಯ ಅಂಶ ಅಂದರೆ, ಧ್ಯಾನವು ಉತ್ತಮವಾಗಿ ನಮಗೆ ರಿಸಲ್ಟ್ ಬರಬೇಕಾದ್ರೆ ನಮ್ಮಲ್ಲಿ ಅನುಸರಣೆ ಮಾಡಬೇಕಾಗಿರ್ತಕ್ಕಂತಹ ಎರಡನೇ ಮುಖ್ಯ ಅಂಶ ಯಾವುದು ಅಂದರೆ ಸಾತ್ವಿಕ ಆಹಾರ. ನಾವು ಧ್ಯಾನ ಮಾಡ್ತಾ ಉತ್ತಮವಾದ ಸಾತ್ವಿಕ ಆಹಾರವನ್ನು ಸೇವನೆ ಮಾಡೋದ್ರಿಂದ, ತಾಮಸಿಕ ಅಥವಾ ರಾಜಸಿಕ ಆಹಾರಗಳನ್ನು ಕಡಿಮೆ ಸೇವನೆ ಮಾಡಿ ಸಾತ್ವಿಕ ಆಹಾರವನ್ನು ನಾವು ಸೇವನೆ ಮಾಡೋದ್ರಿಂದ ಅದು ನಮ್ಮ ಧ್ಯಾನಕ್ಕೆ ಪೂರಕವಾಗಿ ಕೆಲಸ ಮಾಡಿ ಧ್ಯಾನವು ಎಫೆಕ್ಟಿವ್ ಆಗಿ ವರ್ಕ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಮೂರನೇ ಅತ್ಯಂತ ಪ್ರಮುಖವಾದ ಅಂಶ ಏನಂದರೆ ಬ್ರಹ್ಮಚರ್ಯ. ಸಾಧ್ಯವಾದಷ್ಟು ಬ್ರಹ್ಮಚರ್ಯವನ್ನು ಫಾಲೋ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ.
ವಿವಾಹವಾದವರು ಸಹ ಧ್ಯಾನವನ್ನು ಮಾಡಬಹುದು. ಮತ್ತು ಸಾಧ್ಯವಾದಷ್ಟು ಬ್ರಹ್ಮಚರ್ಯವನ್ನು ಫಾಲೋ ಮಾಡಬೇಕು. ಮತ್ತು ಕಠಿಣವಾದ ಬ್ರಹ್ಮಚರ್ಯವು ಉತ್ತಮವಾದ ಫಲವನ್ನು ನೀಡುತ್ತದೆ. ಮತ್ತು ದೈಹಿಕವಾಗಿ ಮಾನಸಿಕವಾಗಿ ನಾವು ಬ್ರಹ್ಮಚರ್ಯವನ್ನು ಫಾಲೋ ಮಾಡೋದ್ರಿಂದ ನಮ್ಮ ದೇಹ ಮತ್ತು ಮನಸ್ಸು ಸದೃಢವಾಗಿ ವಿಶ್ವಶಕ್ತಿ ಅಥವಾ ಕಾಸ್ಮಿಕ್ ಎನರ್ಜಿಯನ್ನು ನಮ್ಮ ದೇಹ ಹೀರ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಈ ಮೂರು ಅಂಶಗಳು ಧ್ಯಾನ ಉತ್ತಮ ಪ್ರತಿಫಲವನ್ನು ಕೊಡಬೇಕಾದ್ರೆ ಪ್ರಧಾನ ಪಾತ್ರವನ್ನು ವಹಿಸುತ್ತೆ. ಮತ್ತು ಧ್ಯಾನವನ್ನು ಹೇಗೆ ಮಾಡೋದು ಅಂತ ನೋಡೋದಾದರೆ, ನಾವು ಪ್ರಶಾಂತವಾದ ಸ್ಥಳದಲ್ಲಿ ಕುಳಿತುಕೋಬೇಕು. ಆದಷ್ಟು ಬೆಳಗಿನ 5 ಗಂಟೆ ಬ್ರಹ್ಮಿ ಮುಹೂರ್ತದಲ್ಲಿ ಧ್ಯಾನ ಮಾಡುವುದು ಉತ್ತಮ. ಮತ್ತು ಸಂಜೆಯ ಸಮಯದಲ್ಲಿ ಧ್ಯಾನ ಮಾಡುವುದು ಉತ್ತಮವಾದ ರೀತಿಯಲ್ಲಿ ಒಂದು ಪ್ರತಿಫಲವನ್ನು ಕೊಡುತ್ತೆ ಅಂತ ಹೇಳ್ಬೋದು. ಧ್ಯಾನಕ್ಕೆ ಕುಳಿತಾಗ ನಮ್ಮ ಬೆನ್ನು ಮತ್ತು ಕುತ್ತಿಗೆ ನೇರವಾಗಿರಬೇಕು. ಮತ್ತು ಮನಸ್ಸಲ್ಲಿ ಯಾವುದೇ ಯೋಚನೆಗಳು ಬರದೇ ಇರೋ ರೀತಿ, ಮನಸ್ಸಲ್ಲಿ ಯಾವುದಾದ್ರೂ ಯೋಚನೆ ಬಂದ್ರೂ ಅದಕ್ಕೆ ಸ್ಪಂದಿಸದ ರೀತಿಯಲ್ಲಿ, ನಾನು ಒಂದು ಜಡವಸ್ತು, ನನಗೆ ಯಾವುದೇ ಭಾವನೆಗಳಿಲ್ಲ, ಸ್ಪಂದನೆಗಳಿಲ್ಲ, ನಾನು ಸ್ಥಿರವಾಗಿದ್ದೇನೆ ಅನ್ನುವಂಥ ಒಂದು ವಿಧಾನವನ್ನು ಅನುಸರಣೆ ಮಾಡಿದ್ರೆ ಧ್ಯಾನದಲ್ಲಿ ಉತ್ತಮವಾಗಿ ಮುಂದುವರಿಬೋದು. ಮತ್ತು ನಾವು ಕನಿಷ್ಠ ಒಂದು ಕ್ಷಣ, ಒಂದು ಸೆಕೆಂಡ್ ಆದ್ರೂ ನಾವು ಯಾವುದೇ ವಿಚಾರ ಆಲೋಚನೆಯನ್ನು ಮಾಡುವುದಿಲ್ಲ. ಒಂದು ಕ್ಷಣ ನಾವು ಮನಸ್ಸನ್ನು ಖಾಲಿಯಾಗಿ ಇಟ್ಕೋತೀವಿ ಅಂತೇಳಿ ನಾವು ಒಂದೊಂದು ಕ್ಷಣವನ್ನು ನಾವು ಮನಸ್ಸನ್ನು ಖಾಲಿಯಾಗಿ ಇಟ್ಕೊಂಡ್ರೆ 5 ನಿಮಿಷ, 10 ನಿಮಿಷ ಮತ್ತು 20 ನಿಮಿಷ, ಹೀಗೆ ಪ್ರತಿದಿನ ನಾವು ಧ್ಯಾನದ ಪ್ರತಿ ದಿನ ದಿನ ಕಳೆದಂತೆ, ಒಂದು ವಾರ, ಒಂದು ತಿಂಗಳು, 2 ತಿಂಗಳು ದಿನ ಕಳೆದಂತೆ ನಾವು ಧ್ಯಾನದ ಅವಧಿಯನ್ನು ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಹೆಚ್ಚಿಸಿಕೊಳ್ಳುತ್ತಾ ಹೋಗ್ಬೋದು. ಧ್ಯಾನದಲ್ಲಿ ಪ್ರಮುಖವಾಗಿ ಆಲೋಚನೆಗಳು ಬಂದಾಗ ಅದಕ್ಕೆ ಸ್ಪಂದಿಸಬಾರ್ದು. ನಾವು ಆಲೋಚನೆಗೆ ಸ್ಪಂದಿಸದೇ ಇದ್ದಾಗ ಆ ಆಲೋಚನೆಗಳು ದಿನೇ ದಿನೇ ಹಂತ ಹಂತವಾಗಿ ಕಡಿಮೆ ಆಗುತ್ತಾ ಹೋಗುತ್ತೆ. ಆಗ ನಿಮಗೆ ಮನಸ್ಸು, ಆತ್ಮ ಪರಿಶುದ್ಧವಾಗಿ ನಮ್ಮ ಮನಸ್ಸಲ್ಲಿರ್ತಕ್ಕಂತಹ ವಿರೂಪಗಳು, ಕೆಟ್ಟ ಆಲೋಚನೆಗಳು, ಕೋಪ, ಅಸೂಯೆ, ಸಹನೆ, ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯ ಮೊದಲಾದ ನಮ್ಮ ಮನಸ್ಸಿಗೆ ಮತ್ತು ಆತ್ಮಕ್ಕೆ ಅಂಟಿರೋ ಕೊಳೆ ಅದು ತೊಳೆದು ಆತ್ಮ ಮತ್ತು ಮನಸ್ಸು ಪರಿಶುದ್ಧವಾಗುತ್ತೆ. ಇದೇ ಧ್ಯಾನದ ಮುಖ್ಯ ಉದ್ದೇಶ. ಅದಾದಾಗ ನಿಮ್ಮ ಆತ್ಮ ಶಕ್ತಿಯು ಸಹಜವಾಗಿ ಪ್ರಕಾಶಿಸುತ್ತದೆ. ಇದರಿಂದ ನೀವು ಅಪಾರವಾದ ಆನಂದ, ಸಂತೋಷ, ನೆಮ್ಮದಿ, ತೃಪ್ತಿ ಅನ್ನು, ನಿಜವಾದ ಆನಂದವನ್ನು ನೀವು ಅನುಭವಿಸೋದಕ್ಕೆ ಸಾಧ್ಯವಾಗುತ್ತೆ. ಇಂತಹ ಅತ್ಯದ್ಭುತವಾದ ವಿಶ್ವ ಶಕ್ತಿಯಿಂದ ದೊರೆಯುವಂತಹ ಆನಂದವನ್ನು ಅನುಭವಿಸೋದಕ್ಕೋಸ್ಕರನೇ ಋಷಿಮುನಿಗಳು, ಸನ್ಯಾಸಿಗಳು ಸರ್ವಸ್ವವನ್ನು ತ್ಯಾಗ ಮಾಡಿ ಅತ್ಯಂತ ಕಠಿಣ ತಪಸ್ಸು, ಧ್ಯಾನ ಮಾಡ್ತಕ್ಕಂಥದ್ದು. ಅಂಥದ್ದು ನೀವು ನಿಮ್ಮ ಒಂದು ಮನೆಯಲ್ಲೇ ಇದ್ದು ಸಹ ಈ ಒಂದು ಅನುಭವಗಳನ್ನು ಪಡೆಯಬಹುದು. ಮೋಕ್ಷವಾದ ಹಂತಕ್ಕೆ ನೀವು ತಲುಪಬಹುದು ಧ್ಯಾನವನ್ನು ಅನುಸರಣೆ ಮಾಡೋದ್ರಿಂದ. ಇಷ್ಟೆಲ್ಲ ಪ್ರಯೋಜನ ಇರ್ತಕ್ಕಂಥ ಧ್ಯಾನವನ್ನು ದಿನಕ್ಕೆ 2 ನಿಮಿಷ, 3 ನಿಮಿಷ, 5 ನಿಮಿಷ, 10 ನಿಮಿಷ ಹೀಗೆ ಪ್ರಾರಂಭ ಮಾಡಿ ದಿನಕ್ಕೆ ಒಂದು ಅರ್ಧ ಗಂಟೆ, 1 ಅವರ್ ನೀವು ಧ್ಯಾನ ಮಾಡಿದ್ರೆ ನಿಮಗೆ ಅತ್ಯುತ್ತಮ ಫಲಗಳು ಸಿಗ್ತವೆ ಮತ್ತು ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡ ಗುರಿಗಳ ಸಾಧನೆ ಆಗುತ್ತೆ. ಮತ್ತು ನೀವು ಯಾವುದೇ ಕಾರ್ಯಗಳನ್ನು ಏಕಾಗ್ರತೆಯಿಂದ ಮತ್ತು ಇತರರಿಗಿಂತ ಅದ್ಭುತವಾಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಬೆಂಬಲ ಉತ್ತಮವಾದ ರೀತಿಯಲ್ಲಿ ಬಂದರೆ ನಾವು ಇನ್ನಷ್ಟು ಉತ್ತಮ ವಿಡಿಯೋ ಮಾಡೋದಕ್ಕೆ ಸಹಕಾರಿಯಾಗುತ್ತೆ. ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು. We meet in next video. Until then, take care, bye.